ಓಪನ್ ಹೇರು ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು ಏರಿಯಾದಲ್ಲಿ ಓಡಾಡ ಬ್ಯಾಡ, ಜೀವ ಚಲ್ಲಂತದ ಬಾಡಿ ಜುಮ್ ಅಂತದ. ಇದಕ್ಕೆ ಇದಕ್ಕೆ ಹುಚ್ಚಿಡ್ದಂಗ ಕಾಣ್ತ ತಡಿ, ಇದಕ್ಕೆ ಮಾಡ್ತಾನೆ ಇದನ್ನ. ಯವ್ವ ಅತ್ತಿಯಾರ ನನ್ ಕಪಾಳ, ಇವು ಎದಕ್ ಹೊಡೆದ್ರಿ ಅತ್ತಿಯಾರ? ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಓಪನ್ ಹೇರು ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು ಏರಿಯಾದಲ್ಲಿ ಓಡಾಡ ಬ್ಯಾಡ, ಜೀವ ಜಲ್ಲಂತದೆ ಬಾಡಿ ಜುಮ್ ಅಂತದೆ.
ಆನಿ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು. ಆ ಆನಿ ಮಾಡಿ ಹೂವೆ ಹೂವೆ. ಅಲ್ಲ, ಇಲ್ಲೇ ಮಕ್ಕೊಂಡು ಹಿಂಗ್ಯಾಕ್ ಮಾಡಕತ್ತಿದ? ಹಂಗ ಕುಸ್ತಿ ಹಿಡ್ದಂಗ್ ಮಾಡಕತ್ ನೋಡ್ದ, ಕರಾಟೆ ಆಡಂಗ್ ಮಾಡ್ತಿರ್ತಾರಲ್ಲ ಅವ್ರು, ಡಿಶಮ್ ಡಿಶಮ್ ಅಂತೇಳಿ ಹಂಗ್ ಮಾಡಕತ್ತತಿ ಕೈ ಕಾಲ. ಪೋಲಿವನು ಪೋಲಿವನು ಹಿಂಗ್ಯಾಕ್ ಮಾಡಕತ್ತತಿ ಇದು ಹುಚ್ಚಿಡ್ದಾರಂಗ? ಈ ಸೋಗ್ಲಾಡಿಗೆ ಏನಾರು ಹುಚ್ಚಿಡಿತಾನ ಇದಕ್ಕ? ಏ ಸೋಗ್ಲಾಡಿ ಸೋಗ್ಲಾಡಿ, ಏ ಸೋಗ್ಲಾಡಿ. ಸೂರ್ಯ ನಿನ್ನ ತಾಯಿಯನಿಗೂ ಚಂದ್ರ ನಿನ್ನ ತಂದೆಯನಿಗೂ ಪೋಲಿವನು ಬಾರ ಪೋಲಿ ಬಾರ ಪೋಲಿ. ಹುವಿ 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 ನಿನ್ನಿನ ಗುವಿಗೆ ಕಾರಣವೇನಿ, ಸೂರ್ಯನ ನಿಯಮಾನಿ ಓ ಚಂದ್ರನ ನಿನ ಪೀನಿ. ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿಯೇ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ.
ಏ ಏನಾತ ಈಕಿಗೆ, ಹಿಂಗ್ಯಾಕ್ ಮಾಡಕತ್ತಾಳ?
ಅದೇ ರೀ, ನನಗೂ ಗೊತ್ತಾಗಲ್ದು ಏನಾತಂತೇಳಿ. ಇಲ್ಲೇ ಕುರ್ಚಿ ಮೇಲೆ ಕುಂತ್ಕೊಂಡು ಹಿಂಗ್ ಹಿಂಗ್ ಕೈಯ ಕರಾಟೆ ಯಾರು ಮಾಡ್ತಿರ್ತಾರಲ್ಲ, ಡಿಶುಮ್ ಡಿಶುಮ್ ಅಂತೇಳಿ ಹಂಗ್ ಮಾಡಕತ್ತಿದ್ಲ. ನಾನು ಏನಾತಿಕೀಗಂತೇಳಿ ಸೋಗ್ಲಾಡಿ ಅಂತೇಳಿ ಎಬ್ಸೀನಿ, ಹಂಗ ಎದ್ದಾಕಿನ ಪಟಕ್ ಪಟಕ್ ಅಂತೇಳಿ ಹೂವೆ ಹೂವೆ ಪೋಲಿ ಇವನು ಅಂತೇನೇನೋ ಹಾಡಾಡಕತ್ತಾಳ. ಏ ಸೋಗ್ಲಾಡಿ. ಓಪನ್ ಹೇರು ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು ಏರಿಯಾದಲ್ಲಿ ಓಡಾಡ ಬ್ಯಾಡ, ಜೀವ ಚಲ್ಲಂತದ ಬಾಡಿ ಜುಮ್ ಅಂತದ. ಇದಕ್ಕೆ ಇದಕ್ಕೆ ಹುಚ್ಚಿಡ್ದಂಗ ಕಾಣ್ತ ತಡಿ, ಇದಕ್ಕೆ ಮಾಡ್ತಾನೆ ಇದನ್ನ. ಯವ್ವ ಅತ್ತಿಯಾರ ನನ್ ಕಪಾಳ, ಇವು ಎದಕ್ ಹೊಡೆದ್ರಿ ಅತ್ತಿಯಾರ? ಆ ಎದಕ್ ಹೊಡದ್ನ್ಯಾ? ಆಗಲಿಂದ ಕೇಳಕತ್ತಾನ ಏನಾಗೈತಿ ಏನಾಗೈತಿ ಅಂತೇಳಿ ನನ್ನ ಮಾತ ಕೇಳುವಲ್ಲಿ. ಅತ್ತಾಗಿಂದ ಇತ್ತಾಗ ಬರ್ತಿ ಒಂದ್ ಹಾಡಾಡ್ತಿ, ಇತ್ತಾಗಿಂದ ಅತ್ತಾಗ ಹೋಗಿ ಒಂದ್ ಹಾಡಾಡ್ತಿ, ಏನದು ನೀ ಹಾಡಾಡುದ? ನಾವು ಗಾಬ್ರಿಯಾಗಿ ಏನಾಗೈತಿ ಇದಕ್ಕಂತೇಳಿ ನಿಂತೇವೆ, ಕುಣಿಯಕತ್ತಾಳಿಕಿ. ಅತ್ತಾಗಿಂದ ಇತ್ತ ಹೊಕ್ಕಳು ಹಾಡಾಡ್ತಾಳೆ, ಇತ್ತಾಗಿಂದ ಅತ್ತಾಗ ಹೊಕ್ಕಳು ಹಾಡಾಡ್ತಾಳೆ. ಒಂದು ಬಿಟ್ಟಿ ನೋಡು, ಅದಕ್ಕ ಸುಮ್ಮನಾದೆ. ಇಲ್ಲ ಅಂದ್ರೆ ಇನ್ನ ಮನೆ ತುಂಬಾ ಕುಣ್ಕೊಂತಾನೆ ಇರ್ತಿದ್ದಿ ನೀನು. ಏನ್ ಏನಾಗೈತಿ ನಿನಗ? ಅತ್ತಿಯಾರ ಅದೇನಾತ್ ಗೊತ್ತನ್ರಿ, ಹೊರೆ ಎಲ್ಲ ಮುಗಿಸಿದ್ನ್ಯಾರಿ, ಮುಗಿಸಿ ಹಂಗ ಇಲ್ಲೇ ಕುಂತ್ನಿರಿ ಇದು ಕುರ್ಚದ ಮ್ಯಾಲ. ಅದು ಹಂಗ ನಿದ್ದೆ ಹತ್ತಿ ಬಿಡ್ತ್ರಿ, ಅಲ್ಲೇ ಮಕ್ಕೊಂಬಿಟ್ಟನ್ರಿ ಅತ್ತಿಯಾರ. ನಾನು ಮಕ್ಕೊಂಡೇನ್ರಿ, ಜೋರ್ ನಿದ್ದೆ ಹತ್ಬಿಟ್ಟತ್ರಿ. ಹ್ಞೂ ರೀ ಅತ್ತಿಯಾರ, ಅದು ಕನಸ್ರಿ ಅತ್ತಿಯಾರ, ಕನಸು ಬಿದ್ಬಿಟ್ಟಿತ್ರಿ. ಕನಸ್ನ್ಯಾಗ ನೀವು ಮಾವಾರು ಒಂದ್ ಜಾಗಕ್ಕೆ ಹೋಗಿದ್ರಿ ಅತ್ತಿಯಾರ. ಎಂತ ಜಾಗ ಅಂದ್ರಿ ಅದು, ಮಸ್ತ್ ಇತ್ರಿ ಅದು. ಪಾರ್ಕ್ ಇರ್ತಾವಲ್ರಿ, ಹ್ಞೂ ರೀ, ಎಲ್ಲಾ ಕಲರ್ ಕಲರ್ ಹೂ ಇದ್ದು ರೀ, ಹಿಂಗ ದಿಲ್ ಶೇಪ್ ಕಮಾನ್ ಗಿಮಾನ್ ಎಲ್ಲ ಇದ್ದು ರೀ ಅಲ್ಲಿ.
ನೀವು ಎಷ್ಟ್ ಚಂದ ಅಂಗಿ ಹಾಕೊಂಡಿದ್ರು ಗೊತ್ತನ್ರಿ ಡ್ರೆಸ್ ರೀ. ಹಾ, ಈ ನೀಲಿ ಸೀರೆ ಉಟ್ಕೊಂಡಿದ್ದಿಲ್ರಿ ಅತ್ತಿಯಾರ ನೀವು, ಗುಲಾಬಿ ಬಣ್ಣದ ಚೂಡಿ ಹಾಕೊಂಡಿದ್ರಿ. ಮಾವಾರ ಮಾವಾರ ಇದ ಡ್ರೆಸ್ ಹಾಕೊಂಡಿದ್ರು ಬಿಡ್ರಿ, ಆದ್ರ ನೀವು ಮಾತ್ರ ಮಸ್ತ್ ಕಾಣಕತ್ತಿದ್ರಿ. ಈ ತುರ್ಬಾನು ಹಾಕೊಂಡಿದ್ದಿಲ್ರಿ ನೀವು. ಹಾ, ಓಪನ್ ಹೇರ್ ಅಂದ್ರ ಕೂದ್ಲಾ ಬಿಟ್ಟಿದ್ರಿ ಇಷ್ಟ ರೀ, ಬಾಪ್ ಕಟ್ ಬಾಪ್ ಕಟ್ ಇದ್ದಂಗಿತ್ತು ನೋಡ್ರಿ ನಿಮ್ ಕೂದ್ಲ. ಏನ್ ಮಸ್ತ್ ಕಾಣಕತ್ತಿದ್ರು ಗೊತ್ತನ್ರಿ? ಹಂಗ ಸಣ್ಣ ಹುಡುಗಿ ಸಣ್ಣ ಹುಡುಗಿ ಕಣ್ಣಂಗ್ ಕಾಣತಿದ್ರಿ, ಡುಮ್ ಡುಮ್ಕ. ಆ ಚಬ್ಬಿ ಗರ್ಲ್ ಚಬ್ಬಿ ಗರ್ಲ್ ಅಂತಾರಲ್ರಿ, ಹ್ಮ್ ಹಂಗ ಕಾಣಕತ್ತಿದ್ರಿ, ಡುಮ್ ಡುಮ್ಕ ಕೆಂಪ್ ಕೆಂಪ್ಕ ಮಸ್ತ್ ಕಾಣಕತ್ತಿದ್ರಿ ಅತ್ತಿಯಾರ ನೀವು. ಆ ಪಾರ್ಕ್ನಾಗ ರೀ ಗುಲಾಬಿ ಹೂವು, ಮಲ್ಗಿ ಹೂವು, ಶಾವಂತಿಗೆ ಹೂವು, ಡೇರೇದ ಹೂವು, ಅಬಾಲಿ ಹೂವು, ಎಲ್ಲಾ ಥರದ ಹೂ ಇದ್ದು ರೀ. ಮಸ್ತ್ ಮಸ್ತ್ ರೀ, ಕಲರ್ ಕಲರ್ ಕಲರ್ಫುಲ್ ಆಗ್ಬಿಟ್ಟಿತ್ತು ನೋಡ್ರಿ ಅದು. Colour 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 ಡಂಕನಕ್ಕ colour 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 ಹಂಗಾಗ್ಬಿಟ್ಟಿತ್ರಿ ಅತ್ಯಾರ. ಅದ್ರ ನಡಕ್ ನೀವಿಬ್ರು ರೀ, ನೀವಂತ್ರು ಕೇಳಬೇಡ್ರಿ. ಹಂಗ ಆ ಪಾರ್ಕ್ ನೋಡಿದ್ ಗುಟ್ಲೆ ಎಷ್ಟು ಖುಷಿ ಆಗಿದ್ರು ಗೊತ್ತೇನ್ರಿ? ಹಾಡ ಹಾಡಕತ್ತೀರಿ. ಹೂವೆ ಹೂವೇ ಹೂವೆ ಹೂವೆ ನಿನ್ನಿನ ನಗುವಿಗೆ ಕಾರಣವೇನಿ, ಸೂರ್ಯನ ನಿಯಮಾನಿ, ಓ ಚಂದ್ರನ ನೆನಪೇನಿ. ಹ್ಮ್ ಹಿಂಗೆಲ್ಲ ಹಾಡ್ ಹಾಡಕತ್ತಿದ್ರಿ ಅತ್ಯಾರ. ಮಾವಾರೇನ್ ಮಾವಾರು ಕಡಿಮೆ ಇಲ್ರಿ, ಅವರು ಹಾಡ್ ಹಾಡಕ ಚಲೋ ಮಾಡ್ಬಿಟ್ರಿ ನಿಮ್ ಹಾಡ್ ಕೇಳಿ. ಇನ್ನ ಎಷ್ಟ್ ಚಂದ ಚಂದ ಹಾಡ್ ಹಾಡೋದು ಡ್ಯಾನ್ಸ್ ಮಾಡೋದು ಮಾಡಾಕತ್ತಿದ್ದರ್ರಿ, ನೀವು ಬಂದ್ ಎಬ್ಬಿಸ್ಬಿಟ್ರು ನೋಡ್ರಿ ಅತ್ಯಾರ.
ಹೌದಾ ಸೌಜನ್ಯ, ನಾವು ಹಂಗೆಲ್ಲ ಮಾಡಕತ್ತಿದ್ದೀವ್ಯಾ?
ಹ್ಞೂ ರೀ ಮಾವಾರ, ಕರೆಗುರಿ ಮಸ್ತ್ ಹಾಡ್ ಹಾಡೋದು ಡ್ಯಾನ್ಸ್ ಮಾಡೋದು ಎಲ್ಲ ಮಾಡಕತ್ತಿದ್ರಿ ನೀವು. ಭಾರಿ ಅಂದ್ರೆ ಭಾರಿ ಕಾಣಕತ್ತಿದ್ರಿ ನೋಡ್ರಿ ನಿಮ್ ಇಬ್ಬರ ಜೋಡಿ. ಆ ಪಾರ್ಕ್ನು ಹಂಗರಿ ಭಾರಿ ಮಸ್ತ್ ಇತ್ರಿ ಅದು, ಭಾಳ ಚಂದ ಇತ್ರಿ ಮಾವಾರ. ಮಸ್ತ್ ಅತ್ತಿಯಾರ್ನ ಕರ್ಕೊಂಡು ಅಡ್ಡಾಡಕತ್ ಬಿಟ್ಟಿದ್ರಿ ನೀವು ಪಾರ್ಕ್ನ್ಯಾಗ.
ಅಯ್ಯೋ ಹೌದಾ?
ಹೇ ಐ ಹೌದಾ ಅಂತ ಹೇಳಿ ಇಲ್ಲೇ ಬಾಯ್ ತಕೊಂಡ್ ನಿಂದ್ರಿ ನೀವು. ಆಕೆ ಹೇಳಿದ್ದು ಕನಸು ನನಸಲ್ಲ, ಮಕ ನೋಡ್ರಿ ನಿಮ್ದು. ಎಲ್ಲರ ಒಂದಿನಾರ ಕರ್ಕೊಂಡು ಹೋಗಿರಿ ನನ್ನ? ಇದ ಮನಿ, ಇದ ಹೊಲ, ಇದ ಹರೆ, ಬರೇ ಇದನ್ನ ಮಾಡ್ಕೊಂತ ಬಂದ್ ನೋಡು. ಒಂದಿನಾರ ಒಂದಿನಾರ ಎಲ್ಲರ ಕರ್ಕೊಂಡು ಹೋಗಿರಿ ನನ್ನ ಹೆಂಡತಿ ಅಂತ ಹೇಳಿ ನೀವು. ಇಲ್ಲೇ ಬಾಜುಕ ಒಂದ್ ದೇವ್ರ ಗುಡಿ ಕರ್ಕೊಂಡು ಹೋಗಿಲ್ಲ ನೀವು. ಇನ್ನು ಪಾರ್ಕ್ ಅಂತ ಪಾರ್ಕ್ ಮುಗೀತು, ನಿಮ್ ಮಕ ನೋಡ್ರಿ ನಿಮ್ದು. ಕರೆ ಹೇಳ್ರಿ ನೀವು, ಎಲ್ಲರ ಕರ್ಕೊಂಡು ಹೋಗಿರಿ ನನ್ನ ಒಂದಿನಾರ?
ಏ ಹೋಲ್ ಬಿಡ, ಅದನ್ನ ಯಾಕಷ್ಟು ಸೀರಿಯಸ್ ಆಗಿ ತಗೋತೀನಿ ನೀನು? ಆಕೆ ಏನ್ ಹಂಗ ಕನಸು ಹೇಳಾಕತ್ತಿದ್ಲು, ಅದಕ್ಕೆ ನಾನು ಹೌದನ್ವಾ ಅನ್ನಿ. ಅಲ್ಲ, ಈಗ ವಯಸ್ಸರ ವಯಸ್ಸನ್ನ ನಮ್ದು ಅಡ್ಡಾಡಕ್ ಹೋಗುದು, ಅಡ್ಡಾಡಕ್ ಬರೋದಿಲ್ಲ ಚಂದಗೆ, ಕೈಕಾಲು ಹಿಡ್ಕೋತಾವು. ಎದಕ್ ಬೇಕಾಗೈತೆ ಅಡ್ಡಾಡಕ್ ಹೋಗುದು? ಸುಮ್ನೆ ಮನ್ಯಾಗ ತಿಂದು ಉಂಡ ಇರು ಚಲೋ.
ಅಂದ್ರೆ ನಾ ಮುದಿಕಾಗೇನಂತ ಹೇಳಕತ್ತೀರಿ ನೀವು? ಹೌದ್ ಹೌದು, ಎಲ್ಲರ ಹೊರಗೆ ಕರ್ಕೊಂಡು ಹೋಗ್ರಂದಾಗಟ್ಟ ನಾ ಮುದಿಕಕ್ಕೇನಿ. ಅಡ್ಡಾಡಕ್ ಬರೋದಿಲ್ಲ, ಕೈಕಾಲು ಹಿಡ್ಕೋತಾವು, ಕೈಕಾಲು ನೋತಾವು ಅನ್ನೋದು ನೆನಪಕ್ಕತ್ ನಿಮಗ. ಅದೇ ಇಲ್ಲಿ ಮನ್ಯಾಗ ನಾ ಕಾಲಿನ ಹೊರೆ ಮಾಡೋ ಮುಂದ ಹ್ಮ್ ಅವಾಗ ನೆನಪಾಗುದಿಲ್ಲ, ಈಕಿ ವಯಸ್ಸಾಗೈತೆ ಅನ್ನೋದು ನೆನಪಾಗುದಿಲ್ಲ, ಕೈಕಾಲು ನೋವಕ್ಕ ಅನ್ನೋದು ನೆನಪಿರುದಿಲ್ಲ. ಎಲ್ಲ ಹೊರೆನೂ ನಾನ ಮಾಡ್ಬೇಕು. ಹೊರೆ ಮಾಡಕ್ ಬೇಕ, ಮನ್ಯಾಗಿಂದೆಲ್ಲ ಕೆಲಸ ಮಾಡಕ್ ಬೇಕ. ಹ್ಮ್ ಅವಾಗ ನಾ ಇನ್ನ ಹರಿದಾಕಿರ್ತಾನಿ. ಅದ ಎಲ್ಲರ ಹೊರಗೆ ಅಡ್ಡಾಡಕ್ ಹೋಗ್ಬೇಕಂದ್ರ ಮುದಿಕೆ ಆಗ್ಬಿಡ್ತಾನೆ ನಿಮಗ. ಮತ್ತೆ ಹೊರಗೆ ಹೋದ್ರ ರೊಕ್ಕ ಖರ್ಚಾಕವಲ್ಲ, ಅದಕ್ ಮಾಡ್ತೀರಿ ನೀವು.
ಏ ಅದ್ ಹಂಗಲ್ಲ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ನಂಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರೇನ? ನನಗೂ ಎಲ್ಲ ಗೊತ್ತಾಕತಿ. ಹೆಂಗ್ ಮುದಿಕೆ ಅಂದ್ರಿ ನೀವು ನನಗ? ಇನ್ ಮ್ಯಾಲಿಂತ್ರ ನನಗೇನು ಹೊರೆ ಹೇಳುಂಗಿಲ್ಲ ನೀವು. ಹಾ, ನಾನು ಮುದಿಕೆಗೇನಿ, ಕುಂತ ಬಿಡ್ತಾನೆ ಸುಮ್ನ. ನಿಮ್ ಕೆಲಸ ಎಲ್ಲ ನೀವೇ ಮಾಡ್ಕೊರಿ, ನನಗೇನು ಹೇಳಕೋಬೇಡ್ರಿ. ನನಗೂ ಕುಂತಲ್ಲೇ ಊಟ, ಕುಂತಲ್ಲೇ ನೀರು, ಎಲ್ಲ ಕುಂತಲ್ಲೇ ಮಾಡ್ರಿ. ನಾ
ಪಾರ್ಕ್
ಹೊಗ್ಗು ಮಾರಯ್ಯ, ಇವ್ರಿಬ್ರು ಬಂದ್ರ ಗೆಳತ್ಯಾರ ಏನ್ ಕಾದತನ ಏನೇನ್ ನನಗ. ಈಗ ಇವ್ರ ಮುಂದೆ ಏನೇನಾತ ಅನ್ನೋದೆಲ್ಲ ಹೇಳ್ತಾಳ, ನಾ ಏನೇನಂದೇನ ಅನ್ನೋದೆಲ್ಲ ಹೇಳ್ತಾಳ. ಮುಗೀತ್ ನನ್ ಕತಿ. ಅವ್ರೇನ್ ಕಿಡ್ಡಿ ಹಚ್ತಾರ ಏನ? ನಾವಳೆ ಬನ್ನಿ ಮನಿಗೀಗ, ಅಲ್ಲೇ ಹೊಲ್ದಾಗ ಕುಂದಿರ್ಲಿಲ್ಲ. ಚಾ ಕುಡಿಯಾಕಂತ ಮನಿಗ್ ಬನ್ನಿ, ಇಟ್ಟು ಗದ್ಲಿ ಹತ್ತ ನೋಡಿಲಿ. ಅಲ್ಲಿ ಚಾದಂಗಡಿ ಕುಡ್ದು ಅತ್ತ ಹೊಲಕ್ಕೆ ಹೋಗ್ಬೇಕಿತ್ತು ನಾನು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.